ಕೊಣ್ಣೂರು ಗ್ರಾಮದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಸಮುದಾಯದವರಾದ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಂತಂದ್ರೆ, ಕೊಣ್ಣೂರು ಗ್ರಾಮದ ಸರಹದ್ದಿಯಲ್ಲಿ ಬರುವಂತ ಕೊಣ್ಣೂರು ಶಿವಾಪುರ ರಸ್ತೆ ಎಡ ಹಾಗೂ ಬಲಬದಿಗೆ ಇರುವ ಜಮೀನು ಸರ್ವೆ ನಂಬರ್ ಮುನ್ನೂರ ಎಂಬತ್ತೇಳು ಬಾರ್ ಎ ದಿಂದ ಜೆಡ್ ವರೆಗೆ ಜಮೀನುಗಳನ್ನು ಮಾನ್ಯ ಘನ ಸರ್ಕಾರ ಸನ್ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮೇಲೆ ನಮೂದಿಸಿದಂತಹ ಸಮುದಾಯದ ಜನರಿಗೆ ಉಚಿತವಾಗಿ ನೀಡಿದ ಜಮೀನುಗಳನ್ನ ಬ್ಯಾಂಡ್ ರೈಟರ್ ಆನಂದ್ ಹಾಗೂ ಅವರ ಸಹಚರರು ಕೂಡಿ ಖೋಟಾ ದಾಖಲೆಗಳನ್ನು ಸೃಷ್ಟಿಸಿ ಜಮೀನುಗಳನ್ನ ಕಬಳಿಸಿರ್ತಾರೆ ಮತ್ತು ಸನ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಪಿಟಿಸಿಎಲ್ ಕಾಯ್ದೆಯನ್ನ ಉಲ್ಲಂಘಿಸಿದ್ರಿಂದ ಸದರಿ ಆರೋಪಿತರಾದಂಥ ಆನಂದ್ ಬ್ಯಾಂಡ್ ರೈಟರ್ ಹಾಗೆ ಎರಡನೇ ವ್ಯಕ್ತಿಯಾದ ಹನುಮಂತ್ ಲಕ್ಕಪ್ಪ ಎಂಗೆಹಳ್ಳಿ ಸಾಕಿನ್ ಹೆಬಸೂರು ತಾಲೂಕು ಹೋಬಳಿ, ಹಾಗೆ ಮೂರನೇ ವ್ಯಕ್ತಿಯಾದ ಬಸವರಾಜ್ ರಿಸೈಲ್ ಗಡೇಕಾರ್ ಸಾಕಿನ್ ನರಗುಂದ್, ನಾಲ್ಕನೇ ವ್ಯಕ್ತಿ ಕುಮಾರಸ್ವಾಮಿ ಮಹದೇವಪ್ಪ ಅರಿಕೇರಿ ಸಾಕಿನ್ ನರಗುಂದ್, ಐದನೇ ವ್ಯಕ್ತಿ ನಾಗರಾಜ್ ಬಸವರಾಜ್ ಕವಳೆ ಸಾಕಿನ್ ನರಗುಂದ್, ಆರನೇ ವ್ಯಕ್ತಿ ದಡೇಶ್ ಸಿರಸಂಗಿ ಸಾಕಿನ್ ಗೋಕಾಕ್ ಇವರ ವಿರುದ್ಧ ಗೋಕಾಕ್ ಶಹರ್ ಪೊಲೀಸ್ ಠಾಣೆಯಲ್ಲಿ ಗುನ್ನಾ ನಂಬರ್ ನೂರ ಅರವತ್ತಾರು ಬಾರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ರಕರಣ ದಾಖಲಾಗಿ ತನಿಖೆಯಲ್ಲಿರುತ್ತೆ.
ಮುನ್ನೂರ ಎಂಬತ್ತೇಳು ಬಾರ್ ಎಸ್ ಈ ಭೂಮಿ ನಮ್ಮದ. ಈ ಭೂಮಿ ನಮ್ಮದ ಅಂದ್ರೆ ಹೆಂಗಂದ್ರೆ, ಸರ್ಕಾರ ಇಂದಿರಾ ಗಾಂಧಿ ಇದ್ದಾಗ ನಮಗೆ ಭೂಮಿ ಕೊಟ್ಟಿರೋದ್ರು. ಪೂನಾ ಸರ್ಕಾರ ಇದ್ದಾಗ ನಾಲ್ಕೂವರೆ ಎಕರೆ ಭೂಮಿ ಕೊಟ್ಟಿದ್ರು. ಆ ಭೂಮಿ ನಾವು ಹಂಗ ಮಾಡ್ಕೋತ ಮಾಡ್ಕೋತ ಹಂಗ ನಮ್ಮ ಅಜ್ಜಾರ್ ಪಿ ಎಸ್ ಐ ಇದ್ರು. ಅವ್ರು ಯಾವಾಗ ರಿಟೈರ್ಮೆಂಟ್ ಆಗ್ತಾರಲ್ಲ, ನಾವೆಲ್ಲರೂ ಕೂಡಿ ಅದನ್ನ ಏನೋ ಒಂದು ಬೇರೆ ಉದ್ಯೋಗ ಮಾಡಬೇಕು, ಅದ್ರೊಳಗೆ ನಾವು ದುಡ್ಡು ತಿನ್ಬೇಕು ಅನ್ನೋದು ನಾವು ಇತ್ತು. ಆದ್ರೆ ಈ ಆನಂದ್ ಗೊಟ್ಟಡಿಕೆ ಅದಲ್ಲ, ನಮಗೆ ಗೊತ್ತಿಲ್ದೇನೆ ನಮ್ಮ ಐ ಹೆಸರು ತೆಗೆದ ಬೇರೆದವ್ರ ಹೆಸರಲ್ಲೇ ಅದನ್ನ ಮಾಡಿ ಮತ್ತೆ ಅವರಿಂದ ಖರೀದಿ ಕೊಟ್ಟಾನ. ಆಮೇಲೆ ನಮ್ಮ ಅಜ್ಜಾರ್ದ ರಿಟೈರ್ಮೆಂಟ್ ಆಯ್ತು. ರಿಟೈರ್ಮೆಂಟ್ ಆದ ಕೂಡಲೇ ನಾವು ಈ ಪತ್ರ ಕಾಗದ ಪತ್ರಗಳನ್ನ ತೆಗ್ಯಾಕ ಶುರು ಮಾಡಿದ್ವು. ತುಗ ತೆಗ್ಯಾಕ ಶುರು ಮಾಡಿದಾಗ ನಮಗೆ ಬೆಳಕಿಗೆ ಬಂದದ್ದ ಈ ಆನಂದ್ ಗೊಟ್ಟಡಿಕೆ ಹೆಸರು. ಇದು ಹೆಸರು ಯಾಕೆ ನಾವು ಬಂದು ಅಂದ್ರೆ, ನಮ್ಮ ಅಜ್ಜ ಒಮ್ಮೆ ಹೋಗಿ ಆನಂದ್ ಗೊಟ್ಟಡಿಕೆ ಕಡೆ ನಮ್ಮ ಎಲ್ಲ ಪೇಪರ್ಸ್ ಎಲ್ಲ ಕೊಟ್ಟು ಬಂದಿದ್ದ. ಹಂಗ ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತಾನ ನಾನು ಜನರಿಗೆ, ಈತನ ಕೈಯಾಗ ಯಾವ ಪೇಪರ್ಸ್ಗಳನ್ನು ಕೊಡಬೇಡ್ರಿ ನೀವು. ಯಾಕಂದ್ರೆ ನಮ್ಮ ಅಜ್ಜ ಕೊಟ್ಟು ಬಂದ, ಒಬ್ಬ ಪಿ ಎಸ್ ಐ ಕೊಟ್ಟು ಬಂದ ಹಿಂಗ ವಂಚನೆ ಮಾಡಿದಾನಂದ್ರೆ ಇವ ಇನ್ನು ಜನಸಾಮಾನ್ಯರ ಗತಿ ಏನು? ಮತ್ತ ನಮ್ಮ ಕೊನ್ನೂರು ಗ್ರಾಮದಾಗ ಆಕಾರ ಅಂತೇಳಿ ಭೂಮಿಗಳು ಏನು ಮಾಡಿದಾರಲ್ಲ, ಅದು ರದ್ದುಪಡಿಸ್ಬೇಕು. ಯಾಕಂದ್ರೆ ನಮ್ಮ ನಮ್ಮ ಸಮುದಾಯಕ್ಕೆ ಸೇರಿದಂತ ಮುನ್ನೂರ ಎಂಬತ್ತೇಳು ಬಾರ್ ಏದಂದ್ರೆ ಜಡ್ವರೆಗೂ ಇದೇ ಒಬ್ಬ ಬಂದಿದ್ದ ಪ್ರತಿಭಟನೆಗೆ, ನಾವು ಪ್ರತಿಭಟನೆ ಕರೆ ಕೊಟ್ಟಾಗ ಒಬ್ಬ ಬಂದಿದ್ದ. ಆ- ಆ ವ್ಯಕ್ತಿ ಏನ್ ಹೇಳಿದಂದ್ರ, ಅಣ್ಣ ನಮ್ದು ಹಿಂಗಾಗೈತೆ ಅಂದ್ರೆ ಅಂದ್ರೆ ಈ ವ್ಯಕ್ತಿ ಎಷ್ಟು ಮಾಡಿರ್ಬೇಕಪ್ಪ. ಅದಕ್ಕಾಗಿ ನಾವು ಕೂಡಲೇ ನಾವು ತಹಸೀಲ್ದಾರ್ ಅವ್ರಿಗೆ ವಿನಂತಿ ಮಾಡ್ಕೋತು, ಮತ್ತು ಪಿ ಟಿ ಸಿ ಎಲ್ ಕಾಯ್ದೆಯನ್ನ ಉಲ್ಲಂಘನೆ ಮಾಡಿದಾನೋ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗೈತಿ. ಈ ಆನಂದ್ ಗೊಟ್ಟಡಿಕೆನ ಮತ್ತು ಆತನ ಸಹಚರನ ತಕ್ಷಣನ ಅರೆಸ್ಟ್ ಮಾಡುವಂತ ಕೆಲಸ ಆಗಬೇಕು. ಇಂಥ ಪ್ರಕರಣಗಳ ಮರು ತನಿಖೆ ಮರು ಆಗಬಾರ್ದು ಅಂತೇಳಿ ನಾವು ವಿನಂತಿ ಮಾಡ್ಕೋತೀವಿ.
ಸದರಿ ಪ್ರಕರಣದಲ್ಲಿ ಕೆಲವು ಆರೋಪಿತರ ನಿರೀಕ್ಷಣಾ ಜಾಮೀನು ರದ್ದಾಗಿರುತ್ತದೆ. ಡಿಸಿಆರ್ಇ ಬೆಳಗಾವಿ ಪೊಲೀಸರು ಆರೋಪಿತರಿಗೆ ಇಲ್ಲಿಯವರೆಗೆ ದಸ್ಕೀರ್ ಮಾಡಿರುವುದಿಲ್ಲ. ಆರೋಪಿತರಿಗೆ ದಸ್ಕೀರ್ ಮಾಡಿ ವಿಚಾರಣೆ ಕೈಗೊಂಡ್ರೆ ಇದರಲ್ಲಿ ಇನ್ನೂ ಶಾಮೀಲಾದಂತಹ ಕೆಲ ಆರೋಪಿತರು ಹಾಗೂ ಅಧಿಕಾರಿಗಳು ಯಾರು ಇರ್ತಾರೆ ಎಂಬುದು ತಿಳಿದು ಬರುತ್ತೆ.